ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿರುವ ಈ ಹನಿ ಟ್ರ್ಯಾಪ್ ಕೇಸಲ್ಲಿ ಸ್ಫೋಟಕ ಮಾಹಿತಿಯನ್ನು ಬೇರೆ ಯಾರೂ ಅಲ್ಲ, ಗುಪ್ತಚರ ಇಲಾಖೆಯೇ ತೆರೆದಿಟ್ಟಿದೆ. ಗುಪ್ತಚರ ಇಲಾಖೆ ಸಿ ಎಂಗೆ ಕೊಟ್ಟ ವರದಿಯಲ್ಲಿ ನಿಜಕ್ಕೂ ಬೆಚ್ಚಿ ಬೀಳಿಸುವಂಥ ಅಂಶ ಈಗ ಪ್ರಕಟವಾಗಿರೋದು, ಹೊರಗಡೆ ಬರ್ತಾ ಇರೋದು. ಯಾರಿದ್ರು ಯಾರನ್ನ ಅಸಲಿಗೆ ಒಂದು ಮದುವೆ ಸಮಾರಂಭದ ಹೊತ್ತಲ್ಲಿ ಲಾಕ್ ಮಾಡಿ ಸರಿಯಾದ ಗೂಸ ಕೊಡಲಾಗಿದೆ. ಒಂದು, ವಿದೇಶಕ್ಕೆ ಪರಾರಿಯಾದ ವ್ಯಕ್ತಿಯ ಸೀಕ್ರೆಟ್. ಎರಡನೆಯದಾಗಿ, ಆ ಯುವತಿಯ ಜೊತೆಗೆ, ಹನಿಯ ಜೊತೆಗೆ ಬಂದಿದ್ದಂತಹ ವ್ಯಕ್ತಿ ಯಾರು ಅನ್ನೋದು ಮಾತ್ರ ಈಗ ಈ ಪ್ರಕರಣಕ್ಕೆ ಅತಿ ದೊಡ್ಡ ಟ್ವಿಸ್ಟ್ ಕೊಡ್ತಿದೆ. ಇದು ಗುಪ್ತಚರ ಇಲಾಖೆ ಸಿ ಎಂಗೆ ಸಲ್ಲಿಸಿರುವ ವರದಿಯ ಅಂಶಗಳು ಅನ್ನೋದು ಇಂಟ್ರೆಸ್ಟಿಂಗ್. ಸಂಪೂರ್ಣ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕ್ವಿಕ್ ಆಗಿ ಈ ಕೇಸ್ನಲ್ಲಿ ಸದ್ಯದ ಅಪ್ಡೇಟ್ಸ್ ನೋಡ್ಬಿಡೋಣ, ಏನೇನಾಗಿದೆ ಏನಾಗ್ಲಿಕ್ಕಿದೆ ಅಂತ. ರಾಜಣ್ಣ ಪುತ್ರ ಹೋಗಿ ಸಿದ್ದರಾಮಯ್ಯನವ್ರ ಬಳಿ ಸಂಪೂರ್ಣ ಎಲ್ಲ ದಾಖಲೆ, ನಮ್ಮ ಹತ್ರ ಏನೇನಿದೆ, ವಿಡಿಯೋ ಇದೆ ಮತ್ತು ಕೆಲವು ದಾಖಲೆಗಳಿವೆ, ಡಿಜಿಟಲ್ ಸಾಕ್ಷ್ಯ ಇದೆ, ಎಲ್ಲವನ್ನ ಸಿ ಎಂ ಮುಂದೆ ಇಟ್ಟಿದ್ದಾರೆ. ಸಿ ಎಂ ಈಗ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡೋದು ಅಂತ ನಿರ್ಧಾರ ಮಾಡೋ ಮಾಡಿರೋದ್ರಿಂದಾಗಿ ನೀವು ದುಡುಕಬೇಡಿ, ತುಂಬ ಎಕ್ಸ್ಟ್ರೀಮ್ಗೆ ಹೋದರೆ ಸರ್ಕಾರ ಮತ್ತು ಪಕ್ಷಕ್ಕೆ ಡ್ಯಾಮೇಜ್ ಆಗಬಹುದು, ಸೊ ದುಡುಕಬೇಡಿ, ಹೈಕಮಾಂಡ್ ಜೊತೆನೂ ಮಾತಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿ ಕಳಿಸಿದ್ದಾರೆ. ಸೊ ಸ್ವಲ್ಪ ವೇಟ್ ಮಾಡೋ ಮನಸ್ಥಿತಿಯಲ್ಲಿದ್ದಾರೆ. ಮಂಗಳವಾರ ಅಥವಾ ಬುಧವಾರ ರಾಜಣ್ಣವರು ಕೂಡ ಬರ್ತಾರೆ ಸಿ ಎಂ ಭೇಟಿ ಮಾಡೋದಕ್ಕೆ, ಅವ್ರ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಆ ಹೊತ್ತಲ್ಲಿ ಸಿ ಎಂ ತಮ್ಮ ನಿರ್ಧಾರವನ್ನು ತಿಳಿಸ್ತಾರೆ. ಹೈಕಮಾಂಡ್ ಜೊತೆನೂ ಮಾತಾಡಿ ಏನು ಮಾಡೋದು, ಈ ಕೇಸನ್ನು ಯಾವ ರೀತಿ ತಗೊಂಡು ಹೋಗೋದು ಅಂತ. ಯಾಕಂದ್ರೆ Satish jarakiholi ಅವರೆಲ್ಲ ಹೇಳಿದಾರಲ್ಲ, ನಮ್ಮ ಪಕ್ಷದವರೇ ಮಾಡಿರ್ಲೂಬಹುದು ಅಂತ. ಸೊ ತುಂಬ ಸೀರಿಯಸ್ ಆಗಿ ತನಿಖೆ ಮಾಡೋದಕ್ಕೆ ಹೋದರೆ ಇದು ಸರ್ಕಾರವನ್ನೇ ಶೇಕ್ ಮಾಡಬಹುದು ಅಂತಹ ಕೇಸ್ ಇದು ಅಂತ ಅಲ್ವಾ ಮೂಲಗಳ ಮಾಹಿತಿ. ಹಾಗಾಗಿ ತುಂಬ ಸೀರಿಯಸ್ ಆಗಿ ಯಾರೋ ಬಿ ಜೆ ಪಿಯವ್ರು ಮಾಡಿಸ್ಬಿಟ್ಟಿದ್ರೆ ಮುಗಿಸೇ ಬಿಡೋರು, ಈ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಹೋಗ್ತಿತ್ತೇನೋ. ಆದರೆ ಇಲ್ಲಿಯವರೇ ಇದ್ದಾರೆ, ಅದಕ್ಕೆ ಭಯ ಅಂತಾನೆ ಈಗ ಬಿ ಜೆ ಪಿಯವರು ಮಾತಾಡ್ತಿರೋದಲ್ವ. ಸೊ ಕಾದ್ ನೋಡಬೇಕು ಸಿದ್ದರಾಮಯ್ಯನವ್ರ ತೀರ್ಮಾನ ಏನು ಅಂತ. ಇದ್ರ ನಡುವೆ ಹೈಕಮಾಂಡ್ಗೆ ಹತ್ತು ಜನ ಕಾಂಗ್ರೆಸ್ನ ಸೀನಿಯರ್ಸು ಪತ್ರ ಬರೆದಿದ್ದಾರೆ. ನೋಡಿ, ಇಂತಿಂಥವ್ರು ಇಂತಿಂಥವ್ರು ಟ್ರ್ಯಾಪಲ್ಲಿ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಇತ್ತು, ಒಬ್ಬರನ್ನು ಆಲ್ರೆಡಿ ಬೀಳಿಸಿದ್ದಾರೆ. ಅಂದರೆ ಸಚಿವರೊಬ್ಬರ ಪುತ್ರನನ್ನ ಈಗಾಗಲೇ ಬಲೆಗೆ ಬೀಳಿಸಿಬಿಟ್ಟಿದ್ದಾರಂತೆ, ಅದು ಯಶಸ್ವಿಯಾಗಿದೆಯಂತೆ. ಆ ವಿಡಿಯೋವನ್ನು ಮೊನ್ನೆ ಅಷ್ಟೇ ಸಂಧಾನ ಮಾಡಿ ಡಿಲೀಟು ಮಾಡಿಸಿದಾರಂತೆ. ಇದು ಒಂದು ಸ್ಫೋಟಕ ಮಾಹಿತಿ ಹೊರಗಡೆ ಬರ್ತಿರೋದು. ಸೊ ಇದೆಲ್ಲದರ ಬಗ್ಗೆ ಹೈಕಮಾಂಡ್ಗೆ ಪತ್ರ ಬರೆದು ಇದು ಹಿಂಗೆ ಮುಂದುವರೆದ್ರೆ ಸಾಧ್ಯ ಇಲ್ಲ, ಕ್ರಮ ಆಗಲೇಬೇಕು. ಇಷ್ಟು ಸಾಕ್ಷಿ ಇದ್ದ ಮೇಲೂ ಕೂಡ ನೂರ ಮೂವತ್ತೆಂಟು ಸೀಟ್ ಬಂದು ಸರ್ಕಾರ ಆಗಿದೆ. ಸರ್ಕಾರ ಬಂದಾಗಿಂದ ಒಂದಲ್ಲ ಒಂದು ರೀತಿಯಲ್ಲಿ ತಲೆನೋವು ಮುಜುಗರಕ್ಕೆ ಕಾರಣ ಆಗ್ತಿದೆ. ಇಷ್ಟು ಒಳ್ಳೆ ಅವಕಾಶವನ್ನು ನಾವೇ ಕೈಯಾರೆ ಹಾಳು ಮಾಡಿಕೊಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಕ್ರಮ ಆಗಲೇಬೇಕು, ಇಲ್ಲ ಇದು ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತೆಲ್ಲ ಕಂಪ್ಲೇಂಟ್ ಹೋಗಿದೆ. ರಾಜಣ್ಣವರು ಕೂಡ ಎಲ್ಲ ಸಾಕ್ಷಿಗಳ ಸಮೇತ ಇನ್ನೊಂದು ವಾರದ ಒಳಗೇನೆ ಹೈಕಮಾಂಡ್ ಭೇಟಿ ಮಾಡಲಿದ್ದಾರೆ ಅನ್ನೋದು ಸಿಗ್ತಿರುವಂಥ ಮಾಹಿತಿ. ಸದ್ಯ ಇದು ಕೇಸ್ನ ಅಪ್ಡೇಟ್ಸ್. ಹಾಗಾದರೆ ಗುಪ್ತಚರ ವರದಿ ಯಾವ ಸ್ಫೋಟಕ ಅಂಶವನ್ನ ಬಹಿರಂಗಗೊಳಿಸಿದೆ ಅದನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಎಸ್ ವೀಕ್ಷಕರೇ, ಸದ್ಯ ಸರ್ಕಾರದ ಮಟ್ಟದಲ್ಲಿ ಮತ್ತು ಪಕ್ಷದ ಒಳಗಡೆ ತಲ್ಲಣವನ್ನೇ ಸೃಷ್ಟಿ ಮಾಡಿರುವ K N Rajanna ಅವ್ರಿಗೆ ಸಂಬಂಧಪಟ್ಟ ಹನಿ ಟ್ರ್ಯಾಪ್ ಪ್ರಯತ್ನದ ಕೇಸ್ಗೆ ಅತಿ ದೊಡ್ಡ ಟ್ವಿಸ್ಟ್ ಏನಪ್ಪಾ ಅಂತ ಕೇಳಿದ್ರೆ, ಇಪ್ಪತ್ತು ಒಂದರಲ್ಲಿ ನಡೆದಿದ್ದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ramesh jarakiholi ಅವರ ವಿರುದ್ಧ ನಡೆದಿದ್ದಂತಹ ಪ್ರಕರಣ ಇತ್ತಲ್ವಾ, ಅದರ ನೇರ ಲಿಂಕ್ ಸಿಕ್ಕಿದೆಯಂತೆ. ಗುಪ್ತಚರ ಇಲಾಖೆಯ ರಿಪೋರ್ಟ್ ಇದು ಸಿದ್ದರಾಮಯ್ಯನವ್ರಿಗೆ ನೇರ ಲಿಂಕ್ ಅಂದ್ರೆ ಅರ್ಥ, ಅಲ್ಲಿ ಮಾಡಿದ್ರಲ್ವಾ, ಕೈಚಳಕ ತೋರಿಸಿದ್ರಲ್ವಾ, ಅವರೇ ಈ ಟೀಮಲ್ಲೂ ಕೂಡ ಕಾರ್ಯಾಚರಿಸಿರೋದು ಖಚಿತವಾಗಿದೆ ಅಂತೆ. ಆ ಕೇಸಲ್ಲಿ ಯಾರಿದ್ರು ನೆನಪು ಮಾಡ್ಕೊಳ್ಳಿ, ಚಿನ್ನಿ ಆ್ಯಂಡ್ ಟೀಮ್. ಚಿನ್ನಿ ಅಂದ್ರೆ ಆ ಹುಡುಗಿ, ಆ ಹುಡುಗಿಯನ್ನು ಇಲ್ಲಿ ಕಳಿಸಿರ್ಲಿಲ್ಲ, ಬಟ್ ಟೀಮಲ್ಲಿ ಇದ್ದಿದ್ದು ಚಿನ್ನಿಯ ಸ್ನೇಹಿತ ಮಾಜಿ ಪತ್ರಕರ್ತ ಅನ್ನೋದನ್ನ ಗುಪ್ತಚರ ಇಲಾಖೆ ಈಗ ಖಚಿತಪಡಿಸಿದೆಯಂತೆ. ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿರುವ ರಿಪೋರ್ಟ್ನಲ್ಲಿಯೇ ಆ ಅಂಶ ಖಚಿತವಾಗಿದೆಯಂತೆ. ಸೊ ಹೇಗಾಯಿತು ಈ ಪ್ರಕ್ರಿಯೆ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ಈಗ ಗುಪ್ತಚರ ವರದಿಯಲ್ಲಿಯೇ ಹೊರ ಬಂದಿದೆ. ಹಾಗೂ ಸಚಿವರ ಟೀಮು ಕಾರ್ಯಾಚರಿಸತ್ತಲ್ಲ, ಅನುಮಾನ ಬಂದಾಗ ಯುವತಿಯೊಬ್ಬರ ಜೊತೆ, ಸುಂದರವಾದ ಯುವತಿ ವಕೀಲೆ, ವಕೀಲೆ ಆಕೆ ನಿಜವಾದ ವಕೀಲೆ ಆಗಿದ್ಲೋ ಅಥವಾ ವಕೀಲೆ ವೇಷದಲ್ಲಿ ಬಂದಿದ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಕೆ ಸಹಕಾರಿ ಇಲಾಖೆಯಲ್ಲಿ ತನಗೊಂದು ಕೆಲಸ ಕೊಡಿ, ಸಹಕಾರಿ ಇಲಾಖೆ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸೋದಿಕ್ಕೆ ಪರ್ಮನೆಂಟ್ ವಕೀಲೆಯನ್ನಾಗಿ ನಿಮ್ಮ ಟೀಮಿಗೆ ಸೇರಿಸ್ಕೊಳ್ಳಿ, ನಿಮ್ಮ ಟೀಮಲ್ಲಿ ನನಗೊಂದು ಜಾಗ ಕೊಡಿ ಅಂತ ಬೆನ್ನು ಬಿದ್ದಿದ್ಲು ಆಕೆ. ಆರಂಭದಲ್ಲಿ ಅಷ್ಟು ಅನುಮಾನ ಬಂದಿರಲಿಲ್ಲ, ಆದರೆ ಅವಶ್ಯಕತೆ ಇಲ್ವಲ್ಲ ಅನ್ನೋ ರೀತಿಯಲ್ಲಿ ರಾಜಣ್ಣವರು ಅಷ್ಟು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಬಟ್ ಪದೇ ಪದೇ ಆಕೆ ಮಧುಗಿರಿಯಲ್ಲಿ ಬಂದು ಭೇಟಿ ಆಗ್ತಾಳೆ, ಅದಾದ ಮೇಲೆ ತುಮಕೂರಲ್ಲಿ ಒಂದು ಭೇಟಿಯಾಗತ್ತೆ, ಬೆಂಗಳೂರು ಆಫೀಸಲ್ಲಿ ಪದೇ ಪದೇ ಯಾಕೆ ಇಷ್ಟು ಹುಡ್ಕೊಂಡು ಬರ್ತಿದ್ದಾರೆ ಅನ್ನೋದೊಂದು ಅನುಮಾನ ಬರುತ್ತೆ. ಯಾಕಂದರೆ ರಾಜ್ಯ ರಾಜಕಾರಣದಲ್ಲಿ ತುಂಬ ನಡೆದು ಹೋಗಿದೆಯಲ್ಲ, ಏನೋ ಇರಬಹುದಾ ಅಂತ ರಾಜಣ್ಣವ್ರಿಗೆ ಅನುಮಾನ ಬರುತ್ತೆ. ಯಾವಾಗ ಅದು ಬಲವಾಗತ್ತೆ ಅಂದರೆ ರಾಜಣ್ಣವ್ರ ಟೀಮ್ ಅಲರ್ಟ್ ಮಾಡುತ್ತೆ, ಈ ಹುಡುಗನ್ ನೋಡಿ ಅಂತ. ಆಕೆಯ ಜೊತೆಗೆ ಒಬ್ಬ ಹುಡುಗ ಬಂದು ಹೊರಗಡೆ ನಿಲ್ತಿದ್ದ, ಆತ ಬೇರೆ ಯಾರೂ ಅಲ್ಲ, ಜಾರಕಿಹೊಳಿ ಕೇಸ್ನಲ್ಲಿ ಭಾಗಿಯಾಗಿದ್ದ ಮಾಜಿ ಪತ್ರಕರ್ತನೇ ಅಂತ ಹೇಳ್ತಿದೆ ಈಗ ಗುಪ್ತಚರ ವರದಿ. ಅದನ್ನ ರಾಜಣ್ಣವರ ಟೀಮೂ ಕೂಡ ಖಚಿತಪಡಿಸಿತ್ತಂತೆ, ಅದೇ ಹುಡುಗನಂಗಿದ್ದಾನಲ್ಲ ಈತ ಅಂತ. ಕೆಲವರು ಮುಖ ನೋಡಿದ್ರು, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾದರೂ ಹರಿದಾಡಿತ್ತು, ಟಿ ವಿಗಳಲ್ಲೂ ಕೂಡ ಸುಮಾರು ಸದ್ದು ಮಾಡಿತ್ತಲ್ವ.
ಪೇಪರ್ಗಳಲ್ಲೂ ಆಮೇಲೆ ಬಂದಿತ್ತು ಅವರ ಮುಖಗಳೆಲ್ಲ. ಆದರೆ ಅಷ್ಟಾಗಿ ಅವ್ರ ಮುಖ ಯಾರು ನೆನ್ಪಿಟ್ಕೊಂಡಿರಲ್ಲ ಅನ್ನೋ ಧೈರ್ಯದ ಮೇಲೆ ಆ ವ್ಯಕ್ತಿನೇ ಓಡಾಟಕ್ಕಿಳ್ದ ಅಂತ ಆಯಿತು. ಸೊ ಅಲ್ಲಿ ದೊಡ್ಡ ಎಡವಟ್ಟಾಗಿದೆ. ಹೊಸ ಟೀಮ್ನ ಮೂಲಕ ಕಾರ್ಯಾಚರಣೆ ಮಾಡಿದರೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಅಂದರೆ ಇವರು ಅದೇ ಟೀಮ್ನವರು ಅಂತ ಗೊತ್ತು ಮಾಡೋಕ್ಕೆ. ಬಟ್ ಇಲ್ಲಿ ಈಸಿಯಾಗಿ ಹಿಡಿದು ಹಾಕಿದ್ದಾರೆ. ಅನುಮಾನ ಬಂದಾಗ ರಾಜಣ್ಣ ಆ್ಯಂಡ್ ಟೀಮ್ ಅಲರ್ಟ್ ಆಗುತ್ತೆ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ರಂತೆ ರಾಜಣ್ಣವರು. ಆ ಸಮಯದಲ್ಲಿ ಏನಾಗುತ್ತೆ, ಈಕೆ ತುಂಬ ಒತ್ತಾಯ ಮಾಡೋಕೆ ಹೋಗ್ತಾಳೆ, ಇಲ್ಲ ಸರ್ ಮಾತಾಡಬೇಕು, ತುಂಬ ಮಾತಾಡಬೇಕು ಅಂತ ಒತ್ತಾಯ ಮಾಡೋಕೆ ಹೋಗಿ ಇದು ಯಾಕೋ ಅತಿರೇಕಕ್ಕೆ ಹೋಗ್ತಿದೆ ಅಂತ ಕೆನ್ನೆಗೆ ಬಾರಿಸ್ತಾರಂತೆ ರಾಜಣ್ಣವರು. ಆಮೇಲೆ ಆ ಹುಡುಗಿ ಮತ್ತು ಆ ಹುಡುಗ ಮಾಜಿ ಪತ್ರಕರ್ತ ಇಬ್ಬರನ್ನೂ ಒಂದು ರೂಮಲ್ಲಿ ಕೂಡ ಹಾಕಿ ಸರಿಯಾಗಿ ಬಿಸಿ ಮುಟ್ಟಿಸತ್ತಂತೆ ರಾಜಣ್ಣವ್ರ ಟೀಮು. ಆಗ ಕೆಲವು ವಿಷಯಗಳನ್ನಷ್ಟೇ ಅವರು ಒಪ್ಕೊಂಡಿದ್ದಾರೆ, ಕೆಲವು ವಿಷಯಗಳನ್ನು ಒಪ್ಪಿಕೊಂಡಿದ್ದಾರೆ. ಅಲ್ಲಿ ಲಿಂಕ್ ಸಿಗತ್ತೆ, ಪಕ್ಕಾ ಹಿಂಟ್ ಸಿಕ್ಬಿಡತ್ತೆ. ಇದು ಜಾರಕಿಹೊಳಿ ಖೆಡ್ಡಾಗೆ ಬೀಳಿಸಿದ್ದ ಟೀಮು, ಅದೇ ದಿಟ್ಟೋ ಆಪರೇಷನ್ ಇಲ್ಲೂ ನಡೆಸೋದಕ್ಕೆ ಬಂದಿದ್ದಾರೆ ಅಂತ. ಇದು ಒಂದು ವಿಚಾರ. ಆದರೆ ಮತ್ತಷ್ಟು ಸ್ಫೋಟಕ ವಿಚಾರಗಳಿವೆ ನೋಡಿ. ಕಾಂಗ್ರೆಸ್ನ ನಾಯಕಿಯೊಬ್ಬರ ಫ್ಯಾಮಿಲಿ ಫಂಕ್ಷನ್ ಇತ್ತು ಇತ್ತೀಚೆಗಷ್ಟೇ, ವಿವಾಹ ಸಮಾರಂಭ ಇತ್ತಲ್ವ. ಆ ಸಮಾರಂಭದಲ್ಲಿ ಮಹಾನಾಯಕರೊಬ್ಬರ, ಅಂದರೆ ಈ ಪ್ರಕರಣದಲ್ಲಿದ್ದಾರೆ ಅನ್ನೋ ಅನುಮಾನ ಇದೆಯಲ್ಲ, ಆ ಮಹಾನಾಯಕರೊಬ್ಬರ ನೀಲಿಗಣ್ಣಿನ ಹುಡುಗ, ಅವರ ಫೇವ್ರೇಟ್, ಅವರ ಆಪ್ತ ವಲಯದಲ್ಲಿದ್ದಂತಹ ವಿನಯ್ ಅನ್ನುವಂತಹ ವ್ಯಕ್ತಿಗೆ ಸಚಿವರೊಬ್ಬರ ಪುತ್ರ ಹಾಗೂ ಆತನ ಬೆಂಬಲಿಗರು ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಯಾರು? ಆ ವಿನಯ್ ಅನ್ನೋ ಹುಡುಗನಿಗೆ ಸಚಿವರೊಬ್ಬರ ಪುತ್ರ ಮತ್ತು ಆತನ ಬೆಂಬಲಿಗರು ಸರಿಯಾಗಿ ಹಿಡ್ಕೊಂಡು ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ತಮ್ಮ ಕುಟುಂಬದ ತೇಜೋವಧೆಗೆ ಸಂಚು ರೂಪಿಸಿದ್ದೀಯಾ ಅಂತ ಸರಿಯಾಗಿ ಅಲ್ಲಿ ಸಿಕ್ಕಿದ್ದಾನೆ ಆತ, ಹಿಡ್ಕೊಂಡು ಥಳಿಸಿದ್ದಾರೆ. ಅದು ವಿವಾಹ ಸಮಾರಂಭದ ಹೊತ್ತಲ್ಲಿ ಹಿಡ್ಕೊಂಡು ಹೋಗಿ ಎಲ್ಲೋ ಥಳಿಸ್ತಾರೆ. ಅಷ್ಟಾಗತ್ತಾ ಆ ಕೇಸ್ಗೆ ಸಂಬಂಧಪಟ್ಟಂತೆ. ಅದಾದ ಮೇಲೆ ಆತ ದುಬೈಗೆ ಓಡ್ ಹೋಗಿದ್ನಂತೆ. ಆ ನೀಲಿಗಣ್ಣಿನ ಹುಡುಗ ದುಬೈಗೆ ಓಡ್ ಹೋಗಿದ್ನಂತೆ. ಮತ್ತು ಈ ಹುಡುಗಿ ಇದ್ದಾಳಲ್ಲ ಚಿನ್ನಿ ಸಂತ್ರಸ್ತೆ, ಯಾವುದು ramesh jarakiholi ಕೇಸ್ನ ಸಂತ್ರಸ್ತೆ, ಆಕೆನೂ ಇಷ್ಟೆಲ್ಲ ಆದಮೇಲೆ ಪೊಲೀಸ್ ಅಧಿಕಾರಿಯೊಬ್ಬರ ಮಾಹಿತಿ ಪ್ರಕಾರ ವಿದೇಶದಲ್ಲಿ ನೆಲೆಸಿದ್ದಾಳಂತೆ. ಇಲ್ಲಿರೋದಕ್ಕೆ ಸಾಧ್ಯವಾಗದೆ ವಿದೇಶದಲ್ಲಿ ನೆಲೆಸಿದ್ಲು ಅನ್ನೋದೆಲ್ಲ ಗೊತ್ತಾಗ್ತಿದೆ. ಬಟ್ ಆಕೆ ಜೊತೆ ಕಾರ್ಯಾಚರಿಸಿದ ಮಾಜಿ ಪತ್ರಕರ್ತರ ಟೀಮ್ ಇತ್ತಲ್ಲ ಒಂದು, ಅದರಲ್ಲೂ ವಿಶೇಷವಾಗಿ ಒಬ್ಬ ಯುವಕ, ಆತ ಈ ಕೇಸಲ್ಲಿ ಪಕ್ಕಾ ಪ್ಲ್ಯಾನ್ ಮಾಡಿದ್ದ ಅನ್ನೋದು ಎಲ್ಲ ಈಗ ಗೊತ್ತಾಗ್ತಾ ಇರುವಂಥ ವಿಷಯ. ಸೊ ಆ ವ್ಯಕ್ತಿಯ ಕೈ ಚಳಕ ರಾಜಣ್ಣ ಟೀಮ್ಗೆ ಗೊತ್ತಾಗತ್ತೆ. ಅದು ಗುಪ್ತಚರ ಇಲಾಖೆ ಇನ್ನೂ ಬಹಳ ವಿಸ್ತಾರವಾಗಿ ವಿಸ್ತೃತವಾಗಿ ಕ ಕನ್ಫರ್ಮ್ ಮಾಡಿದೆ ಸಿದ್ದರಾಮಯ್ಯನವ್ರಿಗೆ ಹನಿ ಟ್ರ್ಯಾಪ್ ಮಾಡೋದಕ್ಕೆ ramesh jarakiholi ಕೇಸಲ್ಲಿ ಆರೋಪಿಯಾಗಿದ್ದ ವ್ಯಕ್ತಿಯೇ ಸ್ವತಃ ಯುವತಿಯೊಂದಿಗೆ ಬಂದಿದ್ದೇ ಈ ಕೇಸಲ್ಲಿ ದೊಡ್ಡ ಎಡವಟ್ಟಾಗಿದೆ. ಮೂರು ಬಾರಿ ಆ ವ್ಯಕ್ತಿ ಹಾಗೂ ಯುವತಿ ರಾಜಣ್ಣ ಅವ್ರನ್ನ ಭೇಟಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಈ ಕೇಸ್ನಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಇದು. ನೋಡಿ, ಆ ವಿನಯ್ ಅನ್ನೋ ಹುಡುಗ ಒಬ್ಬ, ಮೋಸ್ಟ್ಲಿ ಆತ ಕಾಂಗ್ರೆಸ್ನ ಯುವ ಮುಖಂಡನೋ ಏನೋ ಗೊತ್ತಿಲ್ಲ, ಆತನಿಗೆ ಸರಿಯಾಗಿ ತದಕಿ ವಿಡಿಯೋನು ಮಾಡ್ಕೊಂಡಿದ್ದಾರೆ. ಆತ ಆಮೇಲೆ ದುಬೈಗೆ ಓಡ್ ಹೋಗಿದ್ದಾನೆ. ಅದಾದ್ಮೇಲೆ ಒಂದು ಸಂಧಾನ ಆಗಿದೆ. ಇದೆಲ್ಲ ಹೊರಗಡೆ ಬಂದಿಲ್ಲ, ಬರೀ ಹನಿ ಟ್ರ್ಯಾಪ್ ಪ್ರಯತ್ನ ಆಯಿತು, ರಾಜಣ್ಣ ಆ್ಯಂಡ್ ಟೀಮ್ ಲಾಕ್ ಮಾಡ್ತು, ಕಪಾಲಕ್ಕೆ ಬಾರಿಸಿದ್ರು, ವಿಡಿಯೋ ಮಾಡ್ಕೊಂಡಿದ್ದಾರೆ, ಸಾಕ್ಷಿ ಇದೆ, ಅಷ್ಟು ಮಾತ್ರ ಬಂತಲ್ವ. ಆದರೆ ಇದ್ರ ಮಧ್ಯೆ ಯಾರೋ ಗೊತ್ತಿಲ್ಲ, ಮೂರ್ನಾಲ್ಕು ಜನಕ್ಕೆ ಬಲೆ ಬೀಸಿದ್ದಾರೆ ಅಂತಲ್ವ ಇರೋದು, ಒಬ್ಬರು ಅಂತಲ್ಲ, ಮೂರು ಜನ ಸಚಿವರಿಗೇನೋ ಟ್ರೈ ಆಗಿದೆ ಅಂತ ಇವರು ಹೇಳ್ಕೊಂಡಿದ್ದಾರೆ. ಯಾಕಂದರೆ ಅವರು ಸೊಪ್ಪು ಹಾಕಿಲ್ಲ, ಇನ್ನಿಬ್ಬರು ಯಾಕೋ ಹೇಳ್ಕೊಳ್ಳೋಕೆ ಮನಸ್ಸು ಪಡ್ತಿಲ್ಲ, ಬಟ್ ಅವರೇನು ಜಾಲದಲ್ಲಿ ಬಿದ್ದಂಗಿಲ್ಲ, ಆದರೂ ರಿವೀಲ್ ಮಾಡೋದಕ್ಕೆ ಇಷ್ಟಪಡ್ತಿಲ್ಲ. ಆದರೂ ಒಬ್ಬ ಮಿನಿಸ್ಟರ್ ಪುತ್ರ ಬಿದ್ದಿದ್ದಾನೆ ಅಂತ ಸುದ್ದಿ. ಯಶಸ್ವಿಯಾಗಿ ಆತನನ್ನು ಬೀಳಿಸಿದ್ದಾರೆ. ವಿಡಿಯೋ ಹರಿದಾಡೋಕೆ ಶುರುವಾಯ್ತಂತೆ. ಅದು ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬಂದಿಲ್ಲ, ಜನಸಾಮಾನ್ಯರಿಗೆ ಸಿಗೋಷ್ಟು ಹೊರಗಡೆ ಬಂದಿಲ್ಲ, ಸರ್ಕಲಲ್ಲಿ ಸ್ವಲ್ಪ ಸರ್ಕ್ಯುಲೇಟ್ ಆಗಿದೆ. ಆಮೇಲೆ ಬೆಂಗಳೂರಿನ ಮಿನಿಸ್ಟರ್ ಒಬ್ಬರು ಸಂಧಾನಕ್ಕೆ ಕೂರಿಸಿ, ಅಂದರೆ ಕಾಂಗ್ರೆಸ್ನ ಯುವ ನಾಯಕರ ನಡುವೆ ಕಚ್ಚಾಟ ಆಯ್ತಂತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಆ ಪುತ್ರ ಮತ್ತು ಬೇರೆ ಯುವ ನಾಯಕರು ಬುದ್ಧಿವಾದ ಹೇಳಿ ಸರಿಯಾಗಿ ತರಾಟೆಗೆ ತಗೊಂಡು ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ, ಇಲ್ಲೇ ಡಿಲೀಟ್ ಮಾಡಿ ಅಂತ ಆ ವಿಡಿಯೋವನ್ನು ಎಲ್ಲ ಸೋರ್ಸಿಂದ ಇರೇಸ್ ಮಾಡಿಸಿದ್ರಂತೆ. ಮಿನಿಸ್ಟರೇ ಮಧ್ಯಸ್ಥಿಕೆಯನ್ನು ವಹಿಸಿ, ಬೆಂಗಳೂರು ವ್ಯಾಪ್ತಿಯ ಸಚಿವರು ಒಬ್ಬರು. ಆದರೂ ಸ್ವಲ್ಪ ಸರ್ಕ್ಯುಲೇಟ್ ಆಗಿ ಅಲ್ಲೇ ಮಾನ ಹೋಯ್ತಲ್ವ, ಆ ಸಿಟ್ಟು ನೆತ್ತಿಗೇರಿತ್ತು. ಆಲ್ರೆಡಿ ಒಬ್ಬರು ಮಿನಿಸ್ಟರ್ ರೊಚ್ಚಿಗೆದ್ದಿದ್ರು, ತನ್ನ ಪುತ್ರನಿಗೆ ಹಿಂಗೆ ಮಾಡಿದ್ರು ಅನ್ನುವಂಥ ಆಕ್ರೋಶ, ಸಿಕ್ಕಾಪಟ್ಟೆ ಮಾತುಗಳೆಲ್ಲ ಬರೋಕ್ಕೆ ಶುರುವಾಗಿರತ್ತೆ. ಅದ್ರ ಬೆನ್ನಲ್ಲೇ ಈಗ ರಾಜಣ್ಣನವ್ರಿಗೂ ಪ್ರಯತ್ನ ಆಯ್ತಲ್ವ, ಅಲ್ಲಿಗೆ ಈ ಕೇಸ್ ಬ್ಲಾಸ್ಟ್ ಆಯಿತು. ಇದು ಈ ಕೇಸ್ನ ಬಿಗ್ ಸೀಕ್ರೆಟ್ ಈಗ ರಿವೀಲ್ ಆಗ್ತಿರೋದು. ಸಿದ್ದರಾಮಯ್ಯನವ್ರ ಕೈಗೆ ರಿಪೋರ್ಟ್ ಸಿಕ್ಕ ಮೇಲೇನೆ ಅವರು ಸೆಷನ್ನಲ್ಲಿ ಏನು ಮಾಡ್ತೀಯ ಮಾಡಪ್ಪ, ನಿನಗೆ ದೇವ್ರು ಏನು ಬುದ್ಧಿ ಕೊಡ್ತಾನೋ ಹಂಗೆ ಮಾಡು ಅಂತ ಹೇಳಿದ್ದು. ಅಂದರೆ ಈ ಕೇಸ್ ಸೆಷನ್ನಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಸಿ ಎಂ ಒಪ್ಪಿಗೆ ಕೊಟ್ಟರು ಅಂತ ಅರ್ಥ ಅಲ್ವಾ. ಈ ಕೇಸಲ್ಲಿ ತಮ್ಮ ಪಕ್ಷದ ನಾಯಕನೇ ಇದ್ದಾನೆ ಅನ್ನೋದಾದರೆ ಯಾವ ಹಂತಕ್ಕೆ ಹೋಗ್ಬೋದು ಇದು? ಸರ್ಕಾರನೂ ಶೇಕ್ ಆಗಬಹುದು ತನಿಖೆಗೆ ಕೊಟ್ಟರೆ, ಇದು ಇನ್ವೆಸ್ಟಿಗೇಷನ್ ಸರಿಯಾಗಾದರೆ. ಇಲ್ಲ ಹೈಕಮಾಂಡ್ ಮಟ್ಟಕ್ಕೆ ಹೋದರೆ ಇಷ್ಟು ದೊಡ್ಡ ಮುಜುಗರ ಅಲ್ವಾ ಇದು ದೇಶವ್ಯಾಪಿ ಕಾಂಗ್ರೆಸ್ಗೆ. ಪಕ್ಷದಲ್ಲೇ ಒಬ್ಬ ಮಿನಿಸ್ಟರ್ನೇ ಇಷ್ಟು ಬಹುಮತ ಇರೋ ಸರ್ಕಾರದಲ್ಲಿ ಇಂಥದ್ದಾಗ್ತಿದೆ ಅನ್ನೋದು ದೊಡ್ಡ ಮುಜುಗರಕ್ಕೆ ಕಾರಣ ಆಗಿದೆ. ಇಲ್ಲಿ ಒಬ್ರಿಗೆ ರಾಜಕೀಯವಾಗಿ ಲಾಭ ಆಗ್ಬೋದು, ಇನ್ನೊಬ್ರಿಗೆ ನಷ್ಟ ಆಗ್ಬೋದು, ಬಟ್ ಓವರ್ ಆಲ್ ನೋಡೋಕೆ ಹೋದರೆ ಕಾಂಗ್ರೆಸ್ಗೆ ನಷ್ಟ ಆಗಿದೆ.
ಇದಾಗತ್ತೆ ಅಂತ ಗೊತ್ತಿದ್ರೂ ಕೂಡ ಅನಿವಾರ್ಯವಾಗಿ ಸೆಷನ್ನಲ್ಲಿ ಎತ್ಕೊಳ್ಳೋಕೆ ಅವಕಾಶ ಕೊಡ್ತಾರೆ ಅಂದರೆ ಇದು ಯಾವ ಹಂತದ ಕೇಸು? ಇದನ್ನು ಮಟ್ಟ ಹಾಕದೇ ಇದ್ರೆ ಆಗೋದೇ ಇಲ್ಲ, ಪಕ್ಷಕ್ಕೆ ಇನ್ನೂ ಡ್ಯಾಮೇಜ್ ಆಗಬಹುದು. ಈಗ ಹೊರಗಡೆ ಬಂದರೆ ಏನು ಡ್ಯಾಮೇಜ್ ಆಗುತ್ತೋ ಅದಕ್ಕಿಂತ ಡ್ಯಾಮೇಜ್ ಆಗಬಹುದು ಅಂತ ಸಿದ್ದರಾಮಯ್ಯನವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋ ಚರ್ಚೆ. ಯಾಕಂದರೆ ಇದು ಒಬ್ಬರದ್ದು ಇಬ್ಬರದ್ದು ವಿಚಾರ ಅಲ್ಲ, ನಾಳೆ ಹಲವರ ತಲೆ ಉರುಳಿಸೋ ಪ್ರಯತ್ನ ಆಗಬಹುದು ಇದೇ ಗ್ಯಾಂಗ್ನಿಂದ. ಇದಕ್ಕೆ ಮಟ್ಟ ಹಾಕಬೇಕು, ಸಿ ಡಿ ಫ್ಯಾಕ್ಟ್ರಿ ಕ್ಲೋಸ್ ಆಗಬೇಕು ಅಂತ Satish jarakiholi ಅವರು ಓಪನ್ ಆಗಿ ಹೇಳಿದ್ರಲ್ಲ, ನನ್ನ ಫ್ಯಾಮಿಲಿ ramesh jarakiholi ಅವ್ರಿಗೂ ಹಿಂಗೆ ಆಗಿತ್ತು, ಈಗ ಈ ರೀತಿ ಆಗಿದೆ, ನಾನೇ ರಾಜಣ್ಣವ್ರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿರೋದು. ಇಲ್ಲಿ ದೊಡ್ಡ ದೊಡ್ಡ ಹುಲಿಗಳನ್ನೇ, ಗರ್ಜಿಸುವ ಹುಲಿಗಳನ್ನೇ ಮಟ್ಟ ಹಾಕಲಾಗತ್ತೆ ಅಂತ ಸುಮಾರು ಹಿಂಟ್ ಕೊಟ್ಟರು. ಡೆಲ್ಲಿಲಿರೋ ನಾಯಕನಿಗೂ ಕೂಡ ಆಗಿದೆ. ಆ ಮೂಲಕ ತಮ್ಮ ಅಂಕೆಯಲ್ಲಿಟ್ಕೊಳ್ಳುವಂತಹ ಪ್ರಯತ್ನ ಹಲವು ಅಧಿಕಾರಿಗಳಿಗಾಗಿದೆ. ಎಲ್ಲ ಸ್ಫೋಟಕ ನಾನೂರು ಸಿ ಡಿ ರಹಸ್ಯಗಳನ್ನು Satish jarakiholi ಅವರು ಸಿಡಿಸಿದ್ದಾರೆ. ಡೆಲ್ಲಿ ಸೀಕ್ರೆಟ್ ಅನ್ನು ತೆಗೆದಿದ್ದಾರೆ Satish jarakiholi ಅವರು. ಸೊ ಇಷ್ಟೆಲ್ಲ ಆಗಿದೆ, ಇದು ಸಣ್ಣ ಪ್ರಕರಣವಾಗಿ ಉಳ್ಕೊಂಡೇ ಇಲ್ಲ. ಹಾಗಾಗಿ ಇದನ್ನು ಹೊರಗಡೆ ತರಲೇಬೇಕು ಅಂತ ಸಿದ್ದರಾಮಯ್ಯನವರು ಡಿಸೈಡ್ ಮಾಡಿ, ಪೊಲೀಸ್ ತನಿಖೆ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ, ಆದರೆ ಹೊರಗಡೆ ಬರಬೇಕಿದು. ಇದು ಹೈಕಮಾಂಡ್ ಮಟ್ಟದಲ್ಲಾದರೂ ಸಮಾಪ್ತಿ ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ. ಸೊ ಎರಡು ಪ್ರಮುಖ ವಿಚಾರಗಳು ರಿಪೀಟ್ ಮಾಡ್ತಾ ಇದ್ದೀನಿ. ನಂಬರ್ ಒನ್, ಚಿನ್ನಿ ಗ್ಯಾಂಗ್ನ ಅಂದರೆ ramesh jarakiholi ಈ ಕೇಸಲ್ಲಿ ಕಾರ್ಯಾಚರಿಸಿದ್ದ ಮಾಜಿ ಪತ್ರಕರ್ತ ಆ್ಯಂಡ್ ಟೀಮ್ ಈ ಕೇಸಲ್ಲಿ ತಗಲು ಹಾಕ್ಕೊಂಡಿದೆ. ನಂಬರ್ ಟೂ, ಒಬ್ಬ ಮಹಾನಾಯಕನ ಆಪ್ತ ವಿನಯ್ ಅನ್ನುವಂಥ ಯುವಕ, ಆತ ಮೋಸ್ಟ್ಲಿ ಪಕ್ಷದ ಯುವ ನಾಯಕನೂ ಆಗಿರಬಹುದು, ಗೊತ್ತಿಲ್ಲ, ಅದ್ರ ಬಗ್ಗೆ ಸಿಗಬೇಕಿನ್ನಷ್ಟೇ ಮಾಹಿತಿ. ಮದುವೆ ಸಮಾರಂಭದಲ್ಲಿ ಆತನಿಗೆ ಹಿಡಿದು ಥಳಿಸಿರೋದು, ಅಲ್ಲೊಂದಿಷ್ಟು ವಿಷಯಗಳು ಗೊತ್ತಾಗಿರೋದು. ನಂಬರ್ ತ್ರೀ, ಬೆಂಗಳೂರು ಸಚಿವರೊಬ್ಬರು ರಾಜಿ ಸಂಧಾನ ಮಾಡಿ ಆ ಪುತ್ರನ, ಸಚಿವರ ಪುತ್ರನ ವಿಡಿಯೋವನ್ನು ಡಿಲೀಟ್ ಮಾಡಿಸಿರೋದು. ಇಷ್ಟು ಮಹತ್ವದ ಮೂರು ಬೆಳವಣಿಗೆಗಳು ಕೈಪಾಳ್ಯದಲ್ಲಿ ನಡೆದಿವೆ. ಗುಪ್ತಚರ ಇಲಾಖೆ ಈಗ ಇದೆಲ್ಲ ಬೆಚ್ಚಿ ಬೀಳಿಸುವಂಥ ರಿಪೋರ್ಟ್ ಕಲೆ ಹಾಕಿದ್ದು ಹೈಕಮಾಂಡ್ಗೆ ಅದು ಹೋಗುತ್ತೆ. ಹೊರಗಡೆ ಬರಲಿಕ್ಕಿಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನ್ ರೂಪವನ್ನು ಪಡೆದುಕೊಳ್ಳಿಕ್ಕಿಲ್ಲ, ಆದರೆ ಹೈಕಮಾಂಡ್ಗೆ ಇದು ಹೋಗುತ್ತೆ. ಅದರ ಪರಿಣಾಮ ಏನಾಗುತ್ತೆ ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.